ಶ್ರೀರಾಮಚಂದ್ರ ಸೀತಾದೇವಿ ಲಕ್ಷ್ಮಣ ಮತ್ತು ಆಂಜನೇಯ ಇವರ ಮೂರ್ತಿಗಳುಳ್ಳ ಶ್ರೀರಾಮಚಂದ್ರನ ಪ್ರವೃತ್ತಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕಿಯಾದಂಥ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಅವರೇ

ಕಾರ್ಯದರ್ಶಿಗಳಾದಂಥ ಗೋವಿಂದರಾಜು ಅವರ ಮಾಜಿ ಸಚಿವರಾದಂಥ ಎಚ್ ಎಂ ರೇವಣ್ಣ ಅವರ ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ರಾಜೀವ್ ಗೌಡ ಅವರ ಮಾಜಿ ಸಚಿವರಾದಂಥ ನಾಗೇಶ್ ಅವರೇ ಮಾಜಿ ಸಚಿವರಾದಂಥ ಅರವಿಂದ ಲಿಂಬಾವಳಿ ಅವರೇ ಒಂದೊಂದ್ಸರಿ ಸ್ನೇಹಿತರ ಹೆಸರುಗಳೇ ಮರೆತು ಬಿಡ್ತಾವೆ ಆಮೇಲೆ ಶ್ರೀರಾಮಚಂದ್ರ ಟ್ರಸ್ಟ್ ಸಂಸ್ಥಾಪಕರಾದಂಥ ಶ್ರೀ ರಾಜಣ್ಣ ಅವರೇ ಟ್ರಸ್ಟ್ನ ಎಲ್ಲ ಮಾನ್ಯ ಸದಸ್ಯರುಗಳೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿಂತ ಗಣ್ಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಶ್ರೀರಾಮಚಂದ್ರ ಮತ್ತು ಆಂಜನೇಯ ಭಕ್ತಾರ ಭಕ್ ಭಕ್ತರುಗಳೇ ತಾಯಂದಿರೆ ಹಾಗೂ ಮಾಧ್ಯಮದ ಗೆಳೆಯರು ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಿರಣಹಳ್ಳಿ ಗ್ರಾಮದಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ಭೂತರವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ ಅದರ ಜೊತೆಗೆ ಶ್ರೀರಾಮಚಂದ್ರನ ಪರಮ ಭಕ್ತ ಏಕಶಿಲೆಯಲ್ಲಿ ಮಾಡಿರ್ತಕ್ಕಂಥ ಮೂವತ್ತ್ ಅಡಿ ಎತ್ತರದ ಆಂಜನೇಯನ ಮೂರ್ತಿಯನ್ನು ಕೂಡ ಇವತ್ತು ಲೋಕಾರ್ಪಣೆ ಮಾಡಿದ್ದೇನೆ ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ನಾನು ನಾಸ್ತಿಕನಲ್ಲ நானும் கூட ஆஸ்திகே ஸ்ரீரமச்சந்திர இடீ தேஷ பூஜ்ஸ்து நூற நலுவோட்டில் எல்லாம் பூஜ்ஸ்தே இந்து பூஜ் ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಶ್ರೀರಾಮಚಂದ್ರನ ಚಂದ್ರನ ಆಂಜನೇಯನ ದೇವಸ್ಥಾನಗಳು ನಮ್ಮೂರಿನಲ್ಲಿ ನಾನು ಒಂದು ಶ್ರೀರಾಮ್ ಚಂದ್ರನ ದೇವಸ್ಥಾನವನ್ನು ಕಳಿಸಿದ್ದೇನೆ ಇದು ನಾವು ಕೂಡ ಚಂದ್ರನ ಆಂಜನೇಯನ ಪರಮ ಭಕ್ತರು ನಾವು ಯಾವತ್ತು ಕೂಡ ದೇವರ ಅಸ್ತಿತ್ವವನ್ನು ನಾನು ವಿರೋಧ ಮಾಡಿದ್ದೆ ನಾವು ಎಲ್ಲರೂ ಹೇಳ್ತೇವೆ ದೇವನೊಬ್ಬ ನಾಮ ಹಲವು ದೇವನೊಬ್ಬ ನಾಮ ಹಲವು ಕೆಲವರು ಈಶ್ವರನ ಪೂಜೆ ಮಾಡ್ತಾರೆ ಕೆಲವರು ಆಂಜನೇಯನ ಪೂಜೆ ಮಾಡ್ತಾರೆ ಕೆಲವರು ಶ್ರೀರಾಮಚಂದ್ರನ ಪೂಜೆ ಮಾಡ್ತಾರೆ ಕೆಲವರು ಬ್ರಹ್ಮನನ್ನ ಪೂಜೆ ಮಾಡ್ತಾರೆ ಕೆಲವರು ಶ್ರೀಕೃಷ್ಣನನ್ನ ಪೂಜೆ ಮಾಡ್ತಾರೆ ಕೆಲವರು ಚಾಮುಂಡೇಶ್ವರಿ ಪೂಜೆ ಮಾಡ್ತಾರೆ ಕೆಲವರು ತಿರುಪ್ತಿ ತಿಮ್ಮಪ್ಪನ ಪೂಜೆ ಮಾಡ್ತಾರೆ ಕೆಲವರು ನಂಜುಡೇಶ್ವರ ಪೂಜೆ ಮಾಡ್ತಾರೆ ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ದೇವರನ್ನ ಕರ್ಕಂಡು ನಾವು ಪೂಜಿಸ್ತಕ್ಕಂಥದ್ದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು ಏನು ಹೊಸ್ದ ಬಂದಿರೋದಲ್ಲ ಇದು ಅಥವಾ ಹೊಸದಾಗಿ ಶ್ರೀರಾಮ ಟೆಂಪಲ್ ಕಟ್ತಾ ಇರೋದಲ್ಲ ಅನೇಕ ಕಟ್ಟಿದ್ದೀವಿ ಕಟ್ಕಂಡು ಹೋಗುತ್ತೆ ಇದ್ದೀವಿ ಇವತ್ತು ಕಟ್ತೀವಿ ನಾಳೆನೂ ಕಟ್ತೀವಿ ನಾಳಿದ್ದು ಕಟ್ತೀವಿ జగత్వరిగూ కట్టిట్లే ఇతీ నవెల్ బతుకివర్గూ మనుష్య బతురవర్గూ కూడా కట్టిట్ల ఇత అది శ్రీరమచంద్ర ఎల్ దేవుగ పురాణలు నాము బాళ ముఖ్యవా రణి మహాభారత పురాణ அடீ மனுக்கூலக்கொட்ட புராண்கள் அந்த அதில் ரமாயணும் கூட ஆதர்சன கொட்டது அதுக்கு ஸ்ரீரம்ச்சந்திர பருஷ மரியாத புருஷ அந்த கரீத்து ஆதர்ஷ புருஷ மரியாத புருஷ ರಾಮರಾಜ್ಯ ಆಗಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನು ಎಲ್ಲರೂ ಕೂಡ ವ್ಯಕ್ತ ಮಾಡ್ತಾರೆ ಮಹಾತ್ಮ ಗಾಂಧೀಜಿಯವರು ಕೂಡ ಇದನ್ನ ವ್ಯಕ್ತ ಮಾಡಿದರು ರಾಮರಾಜ್ಯ ಆಗ್ಬೇಕು ರಾಮರಾಜ್ಯ ಆಗ್ಬೇಕು ರಾಮರಾಜ್ಯ ಅಂತಂದ್ರೆ ಕುವೆಂಪು ಅವ್ರು ಹೇಳಿದ್ರಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಸರ್ವ ಜನಾಂಗದ ಶಾಂತಿಯ ಕೋಟ ಆಗಬೇಕು ಇಡೀ ಸಮಾಜ ಇಡೀ ದೈವ ಎಲ್ಲ ಜನ ಎಲ್ಲ ಮನುಷ್ಯರಿಗೂ ಸೇರಿದ್ದು ಬೇರೆ ಬೇರೆ ಧರ್ಮಗಳಿಂದ ನಾವು ಮಾಡಬಹುದು ಅದು ಎಲ್ಲ ಧರ್ಮಗಳ ಸಾರನೂ ಕೂಡ ಮನುಷ್ಯನ ಒಳಿತನ್ನು ಬಳಸ್ತಕ್ಕಂಥದ್ದು ಬಯಸ್ತಕ್ಕಂಥದ್ದು ಎಲ್ಲ ಧರ್ಮಗಳು ಕೂಡ ಅದಕ್ಕೆ ಏನು ಹೇಳ್ತೀವಿ ನಾವು ಸಂವಿಧಾನದಲ್ಲಿ ಏನು ಹೇಳ್ಕೊಂಡಿದ್ದೀವಿ ಅಂದರೆ ಸಹಿಷ್ಣುತೆ ಸರ್ವಧರ್ಮ ಸಹಬಾಳ್ವೆ ಸಹಿಷ್ಣುತೆ ಸಹಬಾಳ್ವೆ ಅಂತ ಬರ್ಕೊಂಡಿದ್ವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಇದೆಯಲ್ಲ ಆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಬರ್ಕೊಂಡಿದ್ದೀವಿ ಸಹಿಷ್ಣುತೆ ಮತ್ತು ಸಹಬಾಳ್ವೆ ಎಲ್ಲರೂ ಮನುಷ್ಯರಾಗಿ ಬಾಳಬೇಕು ಅಷ್ಟೇ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ಯಾರು ಯಾರನ್ನು ಕೂಡ ದ್ವೇಷ ಮಾಡಬಾರ್ದು ಇದೇ ಎಲ್ಲ ಧರ್ಮದಲ್ಲೂ ಹೇಳೋದು ಇದೇ ರಾಮಾಯಣದಲ್ಲೂ ಹೇಳಿರೋದು ಇದೇ ಮಹಾಭಾರತದಲ್ಲೂ ಹೇಳಿರೋದು ಇದು ವಾಲ್ಮೀಕಿ ರಾಮಾಯಣ ಬರೆದು ಇಡೀ ದೇಶಕ್ಕೆ ಪರಿಸಿದವರು ಯಾರು ಗೊತ್ತಾ ವಾಲ್ಮೀಕಿ ಇಡೀ ದೇಶಕ್ಕೆ ಜಗತ್ತಿಗೆ ರಾಮಾಯಣವನ್ನು ಪರಿಚಯ ಪರಿಚಯಿಸಿದವರು ವಾಲ್ಮೀಕಿ ಮಹರ್ಷಿ ಅಂತಕ್ಕಂಥದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಈ ವಾಲ್ಮೀಕಿ ಮಹರ್ಷಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು ವಾಲ್ಮೀಕಿ ಜಾತಿಗೆ ಸೇರಿದವರು ಅಲ್ಲ ಅದರಿಂದ ನಾವು ದೇವರನ್ನ ಎಲ್ಲ ಜನರು ಕೂಡ ಪೂಜಿಸ್ತೀವಿ ಯಾವ ದೇವರು ಕೂಡ ಅತಿಯ ಪೂಜಿಸಿ ಅಂತ ಹೇಳಲ್ಲ ಅದಕ್ಕೆ ಬಸವಾದಿ ಶರಣರು ಏನ್ ಹೇಳ್ತಾರೆ ಅಂತಂದ್ರೆ ದೇವರು ವಿಗ್ರಹ ರೂಪದಲ್ಲಿ ದೇವಸ್ಥಾನಗಳಲ್ಲೂ ಕೂಡ ಇರ್ತಾರೆ ಆದರೆ

ಒಂದ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದಮೇಲೆ ನಾವು ನಾಟಕೀಯವಾಗಿ ಪೂಜೆ ಮಾಡಿದ್ರೆ ನಾಟಕೀಯವಾಗಿ ದೇವರನ್ನ ಭಜನೆ ಪೂಜಿಸಿದ್ರೆ ಅದು ದೇವರಿಗೆ ತೃಪ್ತಿ ಆಗಲ್ಲ ನಾವು ಮನುಷ್ಯನಾಗಿ ಬದುಕ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಬದುಕಿನಲ್ಲಿ ಆಗ ಮಾತ್ರ ದೇವರು ನಮ್ಮನ್ನು ಒಪ್ಕೊಳ್ಳಿಕ್ಕೆ ತಯಾರಾಯ್ತಾರೆ ಇಲ್ಲೇ ಇದನ್ನಲ್ಲ ದೇವ್ರು ಇಲ್ಲೇ ಇದ್ದಾರೆ ಮತ್ತೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸನೂ ನೋಡ್ತಾ ಇರ್ತಾನಲ್ಲ ದೇವರು ನಾನು ಅಧರ್ಮದ ಕೆಲಸಗಳನ್ನ ದೇವ್ರಿಗೆ ಹೋಗಿ ಪೂಜೆ ಮಾಡಿಬಿಟ್ರೆ ಶ್ರೀರಾಮ್ ಚಂದ್ರ ಕ್ಷಮಿಸ್ಬಿಡ್ತೇನೆ ಮಾಡಬಾರ್ದು ಇದೆಲ್ಲ ಮಾಡ್ಬಿಟ್ಟು ದೇವರೇ ನಾನು ಕಾಪಾಡಪ್ಪ ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಕ್ಷಮಿಸ್ಬಿಡ್ತೇನೆ ಹ ಅಮಾನವೀಯವಾದಂಥ ಕೆಲಸಗಳನ್ನೆಲ್ಲ ಮಾಡಿ ದೇವರೇ ನನ್ನ ಕ್ಷಮಿಸ್ಬಿಡ್ರಿ ಅಂತ ದೇವ್ರು ಕ್ಷಮಿಸ್ತಾನ ನಾವು ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಅದರಂತೆ ನಡೆದಾಗ ಮಾತ್ರ ದೇವರು ನಮ್ಮನ್ನು ಒಪ್ಕೊತಾನೆ ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾನೆ ಇದನ್ನು ತಿಳ್ಕೊಬೇಕು ಯಾಕೆ ಎಳ್ಳಹಳ್ಳಿಗಳನ್ನೆಲ್ಲ ದೇವರು ಮಾಡ್ಕೊಂಡಿದ್ದಾರೆ ನಾರಾಯಣಗುರು ಹೇಳಿದ್ರು ಸಾರಿ ಏನಂತ ಹೇಳಿದ್ರು ಅಂತಂದ್ರೆ ಯಾವ ದೇವಸ್ಥಾನಕ್ಕೆ ನಿಮಗೆ ಸೇರಿಸಲು ಅಲ್ಲಿ ಓಲೆ ಅಂತ ಯಾವ ದೇವಸ್ಥಾನಕ್ಕೆ ನಿಮಗೆ ಸೇರಿಸಲು ಅಲ್ಲಿ ಓಲೆ ನೀವೇ ದೇವ್ರು ದೇವಸ್ಥಾನಕ್ಕೆ ದೇವಸ್ಥಾನ ಕಟ್ಕೊಳ್ಳಿ ನೀವೇ ಮೂರ್ತಿ ಪೂಜ ಪ್ರತಿಸ್ಥಾಪನೆ ಮಾಡ್ಕೊಳ್ಳಿ ನೀವೇ ಪೂಜೆ ಮಾಡಿ ನೀವೇ ತಂಬಡಿಗಳಾಗಿ ఇతనే నారాయణ గురు మరి ఇంకా హి బేరేదీ హి అంద అదే తు చెప్ప గురు చెప్పలే త్రీరం శ్రీరామచంద్ర ఇడీ బదుకీ సంబంధపట్టవరు ఎలా సకల జీవి కూడా ನೆಮ್ಮದಿಯಿಂದ ಬಾಳಬೇಕು ಅಂತಕ್ಕಂಥದನ್ನ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಬಾಳಬೇಕು ಅಂತ ವ್ಯವಸ್ಥೆಯನ್ನ ಸಮಾನತೆಯಿಂದ ಬದುಕಬೇಕು ಅಂತಕ್ಕಂಥದನ್ನ ಮಾಡಬೇಕಾಗ್ತದೆ ಯಾವ ದೇವರು ಕೂಡ ಮನುಷ್ಯ ಮನುಷ್ಯರಲ್ಲಿ ಅಸಮಾನತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಅಸಮಾನತೆ ಹೋಗಬೇಕು ಅನ್ನೋದೇ ಎಲ್ಲ ಎಲ್ಲ ಧರ್ಮಗಳು ಕೂಡ ಹೇಳೋದು ಎಲ್ಲ ದೇವರುಗಳಿಗೂ ಕೂಡ ಹೇಳೋದು ಅಸ್ಮಾನತೆ ಹೋಗ್ಬಿಟ್ಟು ಅಸಮಾನತೆ ಇರಬಾರದು ಗಂಡಸು ಲಿಂಗ್ಸ್ರಲ್ಲಿ ಅಸಮಾನತೆ ಇರಬಾರದು ಮನುಷ್ಯ ಮನುಷ್ಯರಲ್ಲಿ ಅಸಮಾನತೆ ಇರಬಾರದು ಈ ಅಸಮಾನತೆ ಕೊಡದಾಗ್ದಾಗ ಮಾತ್ರ ದೇವರು ನಮಗೆ ಒಳ್ಳೇದು ಮಾಡ್ತೀವಿ ಅಸಮಾನತೆಯನ್ನು ಪೋಷಣೆ ಮಾಡ್ತಾ ದ್ವೇಷವನ್ನು ಪೋಷಣೆ ಮಾಡ್ತಾ ದೇವರನ್ನು ಪೂಜಿಸಿದ್ರೆ ಯಾವ ದೇವರು ಕೂಡ ನಮ್ಮನ್ನು ನಂಬಲ್ಲ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನಾನು ಇವತ್ತು ರಾಜಣ್ಣ ಮತ್ತು ಆ ಟ್ರಸ್ಟ್ ಎಲ್ಲರೂ ಕೂಡ ಎಚ್ ಎಂ ಅವರು ಕೂಡ ಬೈತಿ ಸುರೇಶ್ ಅವರು ಕೂಡ ನನಗೆ ಇದಕ್ಕೆ ಬರಲೇಬೇಕು ಅಂತ ಹೇಳಿದರು ನನಗೆ ಕೆಲಸ ಇತ್ತು ಬಜೆಟ್ ಪ್ರಿಪೇರ್ ಮಾಡೋದು ಕೆಲಸ ಇತ್ತು ಆದರೂ ಶ್ರೀರಾಮಚಂದ್ರನ ದ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಲಕ್ಷ್ಮಣನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಸೀತೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಆಂಜನೇಯನ ಶಿಲೆ ಆ ಇದನ್ನ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಹೋಗ್ಲೇಬೇಕು ಅಂತೇಳಿ ಎಲ್ಲ ಕೆಲಸಗಳನ್ನು ಕೂಡ ಮುಂದೂಡಿ ಇವತ್ತು ನಾನು ಬಂದಿದ್ದೀನಿ ಯಾಕೆಂದರೆ ಭಾಳ ಜನ ಅರವಿಂದ ಸಿದ್ದರಾಮಯ್ಯ ನಾಸ್ತಿಕ ಅಂತ ಹೇಳ್ತೇನೆ ನಾಸ್ತಿಕ ಅಲ್ಲ ಅದಕ್ಕೆ ರಾಮ ನನ್ನ ಹೆಸರಿನಲ್ಲೇ ಇರೋದು ಸಿದ್ದರಾಮ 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 ಸಿದ್ದರಾಮಯ್ಯ ಅಪ್ಪನ ಹೆಸರು ಸಿದ್ದರಾಮೇಗೌಡ ಅಣ್ಣ ಹೆಸರು ಮಾದೇಗೌಡ ನನ್ನ ತಮ್ಮದಿನ ಹೆಸರು ಸಿದ್ದೇಗೌಡ ಒಬ್ಬ ಒಬ್ಬ ರಾಮೇಗೌಡ ನಾನು ಮಾತ್ರ ಮೇಷ್ರು ಏ ಗೌಡ ಅಂತ ಬೆಳಕಿಲ್ಲ ನಿಂಗೆ ಅಂತ ಹೇಳಿ ಸಿದ್ದರಾಮಯ್ಯ ಅಂತ ಬಂದಿದ್ದಾರೆ ಅದರಿಂದ ನಾನು ಶ್ರೀರಾಮ ನಮ್ಮ ಊರಿನಲ್ಲಿ ಹಿಂದೆ ಈ ಇನ್ ಡಿಸೆಂಬರ್ ತಿಂಗಳಲ್ಲಿ ಏನಂತ ಕರೀತಾರೆ ಧನುರ್ಮಾಸ ಈ ಧನುರ್ಮಾಸ ಬಂದಾಗ ಭಜನೆ ಮಾಡೋರು ಸಂಕ್ರಾಂತಿ ಭಜನೆ ಮಾಡೋರು ಪ್ರತಿದಿನ ನಾನು ಆಗ ಸಣ್ಣ ಹುಡುಗ ಆಗಿದ್ದಾಗ ಒಯ್ತಿದ್ದೆ ಭಜನದಲ್ಲಿ ಭಜನೆ ಪದಗಳನ್ನು ಹೇಳ್ಕಂಡು ಇಡೀ ಊರಿಯ ಅದು ಆರು ಗಂಟೆಗೆ ಎದ್ದು ಹೋಗ್ಬೇಕು ನಮ್ಮೂರಲ್ಲೂ ಕೂಡ ಮಾಡ್ತಿದ್ವು ಅದನ್ನ ನಾವು ಹೆಂಗೆ ವಿರೋಧ ಇದ್ದೀವಿ ಚಂದ್ರನಿಗೆ ವಿರೋಧ ಇದ್ದೀವಿ ಶ್ರೀರಾಮ್ ಚಂದ್ರನಿಗೆ ಯಾರೂ ವಿರೋಧ ಇಲ್ಲ ಆದರೆ ಧರ್ಮ ಇದೆಯಲ್ಲ ಅದು ಎಲ್ರಿಗೂ ಮನುಷ್ಯತ್ವ ಇರ್ತಕ್ಕಂಥ ಧರ್ಮ ಆಗಬೇಕು ಮಾನವ ಧರ್ಮ ಆಗಬೇಕು ಧರ್ಮ ಯಾವುದೇ ಧರ್ಮ ಆಗಿರಲಿ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಅನೇಕ ಸಂಸ್ಕೃತಿಗಳಿದ್ದಾವೆ ಅದಕ್ಕೆ ಕುವೆಂಪು ಅವರು ಹೇಳಿದ್ರು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ಯಾವುದೇ ಭಾಷೆ ಇರಲಿ ಸರ್ವ ಜನಾಂಗದ ಶಾಂತಿ ಅದಕ್ಕೆ ತಾನೇ ಹೇಳೋದು ದೇವರು ಬಯಸೋದು ಅದೇ ಇಲ್ಲ ಶ್ರೀರಾಮಚಂದ್ರ ಬಯಸೋದು ಅದೇ ಇಲ್ಲ ಶ್ರೀರಾಮ್ಚಂದ್ರ ಎಷ್ಟು ಎಲ್ಲಿವರೆಗೆ ಸಮಾಜಮುಖಿಯಾಗಿದ್ದರು ಅಂತಂತಂದರೆ ಒಬ್ಬ ಮಡಿವಾಳರು ಏ ನಾನೇನು ಶ್ರೀರಾಮ್ ಶ್ರೀರಾಮ್ನೆಲ್ಲ ನಿನ್ನ ಮನೆಯೊಳಗೆ ಸೇರಿಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಡ್ತಾರೆ ಅದು ಗೊತ್ತಾದ ತಕ್ಷಣ ಇಡೀ ಊರಿನಲ್ಲಿ ಚರ್ಚೆ ಆಗುತ್ತೆ ಗೊತ್ತಾದ ತಕ್ಷಣ ಸೀತೆ ಗರ್ಭಿಣಿಯಾಗಿದ್ದರೂ ಕೂಡ ಕಾಣಕ್ಕೊ ಲವಕುಶ ಹುಟ್ಟುವಲ್ಲಿ நம்ம ஈஸ்வர் ஹண்ட்ரேவ் மாதவாக்கிய பரிபாலனைக்கோஸ்கர அல்ல பித்திருக்கிய பரிபாலனை மாலிக்கோஸா தான் இதர அதுக்கே ஆதர்சுருஷ அந்த கரையிறச்சந்திரன் யாக்க ஆதர்சுருஷ அந்த கரீத்தீன் அந்த பித்திருக்கிய பரிபாலனைகோஸ்கர ಕಾಡಿಗೆ ಹೊರಟೋದ್ರು ಅವರು ಭರತನಿಗೆ ಪಟ್ಟ ಕಟ್ಟಿ ಇವರು ಹೊರಟೋದ್ರು ಕಾಡಿಗೆ ಅವ್ರ ಜೊತೆಯಲ್ಲಿ ಲಕ್ಷ್ಮಣನು ಹೊರಟೋದ ಸೀತೆಯೂ ಹೊರಟೋದ್ರು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಈಗ ಶ್ರೀರಾಮನ್ನ ಲಕ್ಷ್ಮಣನನ್ನು ಸೀತೆಯನ್ನ ఆంజనేయ బేర్పడక వేరు బేర్పడకే బేర సాధ్యనే సాధ్య ఎలా ఒట్టి అదే నా దేవస్థానం చంద్ర రామ సీతే లక్ష్మణ ఆంజనేయ ఇష్టూ దేవస్థానం దేవస్థాన అల్వా ಶ್ರೀರಾಮ್ಚಂದ್ರಿಂದ ಬೇರೆ ಮಾಡ್ತೀವ ಒಂದೇ ಮಾಡೋದು ಆಂಜನೇಯದ ಬೇರೆ ಬೇರೆ ಮಾಡ್ತೀವಿ ಆಂಜನೇಯ ದೇವಸ್ಥಾನಗಳು ಬೇರೆ ಮಾಡ್ತೀವಿ ಆದರೆ ನಾವೆಲ್ಲರೂ ಕೂಡ ಅನೇಕ ದೇವರುಗಳು ಇದ್ದಾವಲ್ಲ ಹಳ್ಳಿಗಳಲ್ಲಿ ಇದ್ದಾವಲ್ಲ ಇವತ್ತು ಈ ಧರ್ಮ ಉರಿಬೇಕಾದ್ರೆ ಮನುಷ್ಯರಿಗೆ ದೇವರಲ್ಲಿ ಭಕ್ತಿ ಇರೋದರಿಂದ ಉಳಿಲಿಕ್ಕೆ ಸಾಧ್ಯ ಆಗಿದೆ ಮನುಷ್ಯರಿಗೆ ಭಕ್ತಿ ಇರೋದ್ರಿಂದ ಉಳಿಲಿಕ್ಕೆ ಸಾಧ್ಯ ಆಗಿದೆ ಇವತ್ತು ಭಾರತ ದೇಶದಲ್ಲಿ ಎಷ್ಟು ಜನ ದಾಳಿ ಮಾಡಿದ್ರು ಯಾಕೆ ನಾವು ಭಾರತ ಒಟ್ಟಾಗಿ ಉಳ್ಕೊಂಡಿದ್ದೀವಿ ಕಾರಣ ಇದಕ್ಕೋಸ್ಕರ ಏನ್ ಮುಗಲ್ ದಾಳಿ ಮಾಡಿದ್ರು ಬ್ರಿಟಿಷ್ನವರು ದಾಳಿ ಮಾಡಿದ್ರು ಫ್ರೆಂಚ್ ದಾಳಿ ಮಾಡಿದ್ರು ಎಷ್ಟು ಜನ ಮಾಡಿದ್ರು ದಾಳಿ ಮಾಡಿದ್ರು ಈ ದೇಶದ ಮೇಲೆ ಉಳ್ಕೊಂಡಿದೀವಿ ದೇಶವಾಗಿ ಉಳ್ಕೊಂಡಿದೀವಿ ಕಾರಣ ಯಾಕಂತಂದ್ರೆ ನಮ್ಮ ಸಂಸ್ಕೃತಿ ನಮ್ಮ ದೇವರುಗಳು ನಮ್ಮ ಧರ್ಮ ನಮ್ಮೆಲ್ಲರನ್ನು ಕೂಡ ಅದಕ್ಕೋಸ್ಕರ ಉಳಿದ್ವಿ ಹಾಗಾಗಿ ಶ್ರೀರಾಮಚಂದ್ರ ಇವತ್ತು ನೀವೆಲ್ಲರೂ ಕೂಡ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದೀರಿ ಭಕ್ತಿಯಿಂದ ಭಾಗವಹಿಸಿದ್ದೀರಿ ನಾನು ಕೂಡ ಭಕ್ತಿಯಿಂದ ಈ ಶ್ರೀರಾಮಚಂದ್ರನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಆಂಜನೇಯನ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ